ನಮಸ್ತೆ ಗೆಳೆಯರೇ, ಕ್ರಿಪ್ಟೋ ಮಾರ್ಕೆಟ್ನಲ್ಲಿ ಏನೇನು ನಡೀತಾ ಇದೆ ನೋಡೋಣ. ಬಿಟ್ಕಾಯಿನ್ ಯು ಎಸ್ ಡಿ ನಿನ್ನೆಯಿಂದ ಡಿಸ್ಕಷನ್ ಮಾಡಿದ್ವಿ. ಓಕೆ, ಅಂಡ್ ಟೆಲಿಗ್ರಾಮ್ ಅಲ್ಲಿ ಕೂಡ ಅಪ್ಡೇಟ್ ಮಾಡಿದೆ. ಏನಪ್ಪಾ ಅಂದ್ರೆ ನೈಂಟಿ ಸಿಕ್ಸ್ ತೌಸಂಡ್ ಮೇಲೆ, ಲೈಕ್ ಈವನ್ ಈ level like ninety five thousand to ninety six thousand level ಮೇಲೆ ಮಾರ್ಕೆಟ್ ನಿಂತ್ಕೊಳ್ತಾ ಇದ್ರೆ ಮಾರ್ಕೆಟ್ ಕನ್ಸಾಲಿಡೇಷನ್ ಕಂಟಿನ್ಯೂಷನ್ ಮಾಡ್ತಾ ಇದೆ. So it's about to go upside ಅನ್ನೋ ಲೆವೆಲ್ ನ ತೋರಿಸ್ಕೊಡ್ತಾ ಇದೆ. ಸೊ ಇಲ್ಲಿ ಸಿಂಪಲ್ ಆಗಿ ಏನ್ ಮಾಡ್ತಾರೆ, ರೆಕ್ಟಾಂಗಲ್ ನ ಹಾಕೊಂಡ್ರೆ we have a major level resistance around ninety nine thousand. Okay, market ಇವತ್ತಿನ ಏನಾದ್ರೂ ಈಗ ಕನ್ಸಾಲಿಡೇಷನ್ ಮಾಡ್ತಾ ಇದೆಯಲ್ಲ, ಇದನ್ನ ಏನಾದ್ರೂ ಬ್ರೇಕ್ಔಟ್ ಕೊಟ್ರೆ we can easily expect the market to go till ninety nine thousand and even near one lakh ಕೂಡ ಬರುವ ಸಾಧ್ಯತೆ ಹೆವಿ ಇದೆ ಈಗ. Okay, so be ready with this trade setup as of now. Okay, fail ಆದ್ರೆ ಹೆಂಗಾಗ್ಬೋದಪ್ಪ ಲಾಜಿಕಲಿ ಥಿಂಕ್ ಮಾಡ್ಕೊಂಡ್ರೆ, right right now market is having a structure to buy on dip. Okay, market fail ಯಾವಾಗುತ್ತೆ? Trend line fail ಆದ್ರೆ ಆವಾಗ ಮಾರ್ಕೆಟ್ ಕ್ರಾಪ್ ಆಗಿ ಬರೋದು ನೈಂಟಿ ಫೈವ್ ತೌಸಂಡ್, ಆಮೇಲೆ ಎದುರು ಕೂಡ ಕೆಳಗಡೆ ಹೋಗ್ತಾ ಇದ್ರೆ ninety two thousand. Okay, so highest chance ಇದೆ ನಿಮಗೆ ಅಸೆಂಡಿಂಗ್ ಟ್ರಯಾಂಗಲ್ ಪ್ಯಾಟರ್ನ್ ಕಾಣ್ತಾ ಇದೆ. ಸೊ ಇದ್ರ ಪ್ರಕಾರ ಬ್ರೇಕ್ಔಟ್ ಆದ್ರೆ ಒಂದು ಲಕ್ಷಕ್ಕೆ ಮಾರ್ಕೆಟ್ ಬಿಟ್ ಕಾಯಿನ್ ಹೋಗುವ ಸಾಧ್ಯತೆ ಹೆವಿ ಇದೆ, right? So be prepared with the Bitcoin right now. So Ethereum ಏನೇನು ಆಗ್ತಾ ಇದೆ, ವೆರಿ ಇಂಪಾರ್ಟೆಂಟ್. ಇಥೇರಿಯಂ ಅಲ್ಲಿ three thousand two hundred was a very very important level. So ಅದನ್ನ ನೀವು ಬೇಕಾದ್ರೆ ಟೂ ಅವರ್ಸ್ ಕೂಡ ಸ್ವಿಚ್ ಮಾಡಿ ನೋಡ್ಕೋಬಹುದು. ಮಾರ್ಕೆಟ್ ಅದನ್ನ ದಾಟ್ಕೊಳ್ತಾ ಇಲ್ಲ ಅಂಡ್ ಇಂಪಾರ್ಟೆಂಟ್ ಆಗಿ ಅಲ್ಲೇ ಸಿಕ್ಕೊಂಡ್ಬೀಳ್ತಾ ಇದೆ. ಓಕೆ, ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡ್ಕೊಂಡ್ರೆ, okay, what is this one happening here? Major level resistance ಇದೆ. ಓಕೆ, ಒಂದು ದಾಟ್ತಾನಂದ್ರೆ ಮಾರ್ಕೆಟ್ ಇದರ ಮೇಲೆಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು ಹೈಯರ್ ಲೋ ಆದ್ರೆ you can try it for even three thousand four hundred levels also, three thousand five hundred ಕೂಡ why not market. So expectation ಇದೆ market it's about to go high, okay, here only, otherwise it's a failure ಇಲ್ಲೇ ಆಗತ್ತೆ. ಆಬ್ವಿಯಸ್ಲಿ ಈಗ ಕಾಣ್ತಿರುವ ಸ್ಟ್ರಕ್ಚರ್ ಪ್ರಕಾರ market could be falling here. So ಇದನ್ನ ನೀವು ಏನ್ ಮಾಡ್ತೀರಿ, switch to thirty minutes here. Thirty minutes switch ಮಾಡ್ಕೊಂಡ್ರೆ ಗೊತ್ತಾಗೋದೇನಪ್ಪಾ ಅಂದ್ರೆ ಮಾರ್ಕೆಟ್ ಎಷ್ಟೋ ಹೊತ್ತು ನಿಂತ್ಕೊಂಡು ಈಗ ಕೆಳಗಡೆ ಬೀಳ್ತಾ ಇದೆ. ಒಂದು ಸಕ್ಸಸ್ಫುಲ್ ಆದ್ರೆ ಮೇಲ್ಗಡೆ ಹೋಗುತ್ತೆ. ಎಸ್, ಇಲ್ಲಿ ಒಂದು ಲೋವರ್ ಹೈ, ಒಂದೇ ಒಂದು ಲೋವರ್ ಹೈ ಕ್ರಿಯೇಟ್ ಮಾಡ್ಕೊಳ್ಳಿ ಮೂವತ್ತು ನಿಮಿಷ ಹದಿನೈದು ನಿಮಿಷ ಒಳಗಡೆ. ಸೊ ಈ ಲೋ ಬ್ರೇಕ್ ಆಗುವಾಗ ಎಂಟ್ರಿ, ಸ್ಟಾಪ್ ಲಾಸ್ ಇಲ್ಲಿ ಇಟ್ಕೊಳ್ತೀರಿ around three thousand two twenty four, three thousand two twenty four. So ಇದ್ರ ಕೆಳಗಡೆ entry three thousand two hundred and market flying ಕಿಸ್ನ ತರ ತ್ರೀ ತೌಸಂಡ್ ಸಿಕ್ಸ್ಟಿ ವರೆಗೂ ಹೋಗಬಹುದು. ಓಕೆ, ಈಸಿ ಇದೆ, ಟ್ರೇಡ್ ಸೆಟಪ್ ಚೆನ್ನಾಗಿದೆ, ನೋಡ್ಕೋಬಹುದು ಟ್ರೇಡ್ ಮಾಡ್ಲಿಕ್ಕೆ. ಸೊ ಎಕ್ಸ್ ಆರ್ ಪಿ ನೋಡ್ಕೋಬಹುದು, it is flying now and it is completely upside, completely ಉಳ್ಕಿದ್ದವ್ರು ಯಾರನ್ನೂ ಕಂಪೇರ್ ಮಾಡ್ಕೊಂಡ್ರೆ. Okay, look at day angle ಇಂದ ನಾನು ಡ್ರಾ ಮಾಡ್ಕೊಂಡಿದ್ದೀನಿ. Okay, what's happening here? So breakout ಕೊಟ್ಟಿದೆ, you can continuous position here. So ಇದನ್ನ ಮುಂಜಾನೆ ಕೂಡ ನೀನೇ ಕೂಡ ಡಿಸ್ಕಷನ್ ಮಾಡಿದ್ವಿ. ಎಸ್, ಅದು ಸೈಜ್ ಪಾಸಿಬಲ್. ಓಕೆ, ಈ ಬಾಕ್ಸ್ ಎಷ್ಟಿದೆ ಸೈಜ್ ನೋಡ್ಕೊಡಿ, ಅಷ್ಟೇ ಮೇಲೆಗಡೆ ಹೋಗುವ ಸಾಧ್ಯತೆ ಇದೆ. You can try it for three dollar four dollar here. Okay, X R P ನೋಡ್ಕೊಂಡಿದ್ರಿ, ಸೊಲ್ನೇಮ್ S T. Okay, ಸೊಲನೇಮ್ ಏನ್ ಹೇಳ್ತಾ ಇದೆ, ಪೂರ್ತಿ ಕ್ರಾಪ್ ಸ್ಟ್ರಕ್ಚರ್ ಇದೆ, ಯಾವುದೇ ರೀತಿ ಕ್ಲಿಯರ್ ಸ್ಟ್ರಕ್ಚರ್ ಏನಿಲ್ಲ, ಇದ್ರೊಳಗಡೆ ಅಷ್ಟು ಪ್ರಯತ್ನ ಮಾಡೋದು ಉಪಯೋಗ ಅಂತೂ ಇಲ್ಲ.
Okay, bitcoin U S D ಒಳಗಡೆ ಮತ್ತೇನಾದ್ರೂ ಇಂಪಾರ್ಟೆಂಟ್ ಡೇಟಾ ಇದ್ರೆ ನಾನು ಅಪ್ಡೇಟ್ ಮಾಡ್ತೀನಿ. ಓಕೆ, ನಿಮ್ಗೆ ಏನಾದರೂ ನ್ಯೂಸ್ ಪಾಯಿಂಟ್ ಆಫ್ ವ್ಯೂ ಬೇಕಾದ್ರೆ ಕಾಯಿನ್ ಗೆಕೋ ಅಂತಿದೆ ಒಂದು ವೆಬ್ಸೈಟ್ ಚೆನ್ನಾಗಿದೆ. ನೀವೇನ್ ಮಾಡ್ತೀರಿ, ಇಲ್ಲಿ ಹೋಗಿ ನ್ಯೂಸ್ ಅಂತ ಹಾಕಿದ್ರೆ will get to get a lot of news here. So lot of things like crypto currency ಬಗ್ಗೆ ನ್ಯೂಸ್ ಬರ್ತಾ ಇರುತ್ತೆ. ಸೊ ಯಾವ್ದಾದ್ರು ಕಂಪನಿ ಬಗ್ಗೆ ಲೈಕ್ ಎಕ್ಸ್ ಆರ್ ಪಿ ಬಗ್ಗೆ ಆಗಲಿ, ಸೊಲ್ನೇಮ್ ಬಗ್ಗೆ ಆಗಲಿ, ಸೊ ಯಾವುದೋ ಎಕ್ಸ್ಚೇಂಜ್ ನೀವು ಬಗ್ಗೆ ಡಿಸ್ಕಷನ್ ಚೈನ್ಸ್ ಬಗ್ಗೆ ನೋಡಬೇಕಪ್ಪ ಅಂದ್ರೆ ಸಿಂಪ್ಲಿ ಚೈನ್ಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. You will get the list here and ನೋಡ್ಕೊಳ್ಳಿ ಇಥೇರಿಯಂ, ಓಕೆ, ಅಂಡ್ ಸೊಲಾನ ಆಗಲಿ, ಓಕೆ, ಟ್ರಾನ್ ಆಗಲಿ, and everybody having a easy access here ನೋಡ್ಕೊಂಡ್ರೆ. If if you want to check about B N B Smart Chain, if you check about Solana, Solana ecosystem ಅಲ್ಲಿ ಯಾವಿದೆ ಕ್ಲಿಕ್ ಮಾಡ್ಕೊಳ್ತೀರಿ. ಓಕೆ, ಸೊಲಾನಾ ಬಗ್ಗೆ ಕಂಪ್ಲೀಟ್ಲಿ ತಿಳ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀರಿ. ಸೊಲಾನಾ ಬ್ಲಾಕ್ ಚೈನ್ ಒಳಗಡೆ ಯಾವ್ಯಾವ ಇದೆ, ಓಕೆ, ಈ Tether U S D T and U S C Solana, okay, and see this all are under the Solana blockchain system ಮೇಲೆ ಇದೆ. ಓಕೆ, ಇದನ್ನ ತಿಳ್ಕೋದ್ ಬೇಡ. ಮತ್ತೇನಾದ್ರು ಕ್ರಿಪ್ಟೋ ಕರೆನ್ಸಿ ಬಗ್ಗೆ ತಿಳ್ಕೊಬೇಕಂದ್ರೆ you can go in crypto currencies and understand about them. Even by by the market cap by the market cap U S D T for third largest ಇತ್ತು. ಈಗ ಮತ್ತೆ ಬ್ರೇಕ್ಔಟ್ ಆದ್ಮೇಲೆ X R P came to the third largest ನಾವು. ಸೊ ಕಮ್ಮಿ ರೇಟ್ನಲ್ಲಿ ಸಿಗ್ತಾ ಇದೆ, why can't you by ನಾವು? ಓಕೆ, ಇಂಡಿಯನ್ ಮಾರ್ಕೆಟ್ ಪ್ರಕಾರ ಎಕ್ಸ್ ಆರ್ ಪಿ ಒಂದು ವ್ಯಾಲ್ಯೂ ರುಪೀಸ್ ಅಂದ್ರೆ ಎರಡ್ ನೂರ ನಲವತ್ನಾಲ್ಕು ರೂಪಾಯಿಗಳು. ಓಕೆ, ಒಂದ್ ಬಿಟ್ ಕಾಯಿನ್ ಅಂದ್ರೆ ಇಷ್ಟು ಎಂಬತ್ಮೂರು ಲಕ್ಷದ ಎಂಬತ್ಮೂರು ಸಾವಿರದ ನಾಲ್ಕುನೂರ ಆರು ರೂಪಾಯಿ. ಓಕೆ, why not ನಾಳೆ ಇನ್ನು ಫ್ಯೂಚರ್ನಲ್ಲಿ ಇದು ಇಲ್ಲಿವರೆಗೂ ಯಾಕೆ ಹೋಗಬಾರ್ದು? So why can't you hold this position? So X R P ಬಗ್ಗೆ ಇಂಪಾರ್ಟೆಂಟ್ ಆಗಿ ತಿಳ್ಕೋದಿದೆ, ತಿಳ್ಕೊಂಡು ಇದ್ರ ಬಗ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ರೆ you can do it. Invest ಅದು ಕೂಡ future F and O through ಮೂಲಕ ಮಾಡೋದ್ರಿಂದ we are avoiding thirty percent taxation which is done by the our finance minister. Okay, so ಇದನ್ನ ಫಾಲೋ ಮಾಡ್ಕೊಳ್ಳಿ. ಇದೊಂದು ಬೆಸ್ಟ್ ವೆಬ್ಸೈಟ್ ಇದೆ. ನಾನು ಕೂಡ ಚೆಕ್ ಮಾಡ್ತಿರ್ತೀನಿ, ಪ್ರತಿ ಸಲ ನ್ಯೂಸ್ಗಳನ್ನ ನೋಡ್ತಾ ಇರ್ತೀನಿ, ಓದ್ತಾ ಇರ್ತೀನಿ. Particular about even X R P ಅಂದ್ರೆ ಏನು, ಅದ್ರದ್ದು ಯಾವ ರೀತಿ ಸಿಸ್ಟಮ್ ಇದೆ, ಸೊ ಅದ್ರ ಬಗ್ಗೆ ರಿಪಲ್ ಅಂದ್ರೆ ಏನು, ಅವ್ರ ಕಂಪ್ನಿ ಏನಿದೆ, ಯಾವ ರೀತಿ ಇದನ್ನ ಅಮೌಂಟ್ ಟ್ರಾನ್ಸ್ಫರ್ ಮಾಡ್ಕೊಳ್ತಾರೆ, ಯಾಕೆ ಇದನ್ನ ಜನ ಲೈಕ್ ಈ ಕಾಯಿನ್ ಅನ್ನ ತಗೊಳ್ಳಿಕ್ಕೆ ಟ್ರೈ ಮಾಡ್ತಿದ್ದಾರೆ ಅನ್ನೋದನ್ನ ಡೀಟೇಲ್ ಆಗಿ ಓದ್ಕೊಳ್ರಿ. So then you can understand the fundamental and technically entry exits ಗಳನ್ನ ಮಾಡ್ಕೊಳ್ತೀರಿ. ಸೊ ಎನಿವೇ, ಇದ್ರೊಳಗಡೆ ನಾವು ಎಕ್ಸ್ಪ್ಲನೇಷನ್ ಅಂತೂ ನೀಟಾಗಿ ಮಾಡ್ಕೊಂಡಿದೀವಿ ಅನ್ಕೋತೀನಿ. ಸೊ ನಿಮಗೆ ಡೌಟ್ಸ್ ಇದ್ರೆ regarding anything about bitcoin ಆಗಲಿ, ಇಥೇರಿಯಂ ಆಗಲಿ, ಎಂಟ್ರಿ ಪೊಸಿಷನ್, ಎಕ್ಸಿಟ್ ಪೊಸಿಷನ್ಸ್ ಇದ್ರೆ ಆಬ್ವಿಯಸ್ಲಿ ನೀವೇನ್ ಮಾಡ್ಬೋದು, ನಮ್ಮ ಟೆಲಿಗ್ರಾಮ್ ಕಮ್ಯುನಿಟಿನ ಜಾಯ್ನ್ ಆಗ್ಬೋದು. ಟೆಲಿಗ್ರಾಮ್ ಕಮ್ಯುನಿಟಿ ಜಾಯ್ನ್ ಆಗಲಿಕ್ಕೆ ಕೆಳಗಡೆ ಲಿಂಕ್ ನಲ್ಲಿ ಓಕೆ ನಮ್ಮ ಡೆಲ್ಟಾ ಎಕ್ಸ್ಚೇಂಜ್ ಇದು ರೆಫರಲ್ I D ಇದೆ. ಅದ್ರ ಥ್ರೂ ಓಪನ್ ಮಾಡಿದ್ರೆ ನಿಮಗೆ ಏನಾಗ ಸಿಗುತ್ತಪ್ಪ ಅಂದ್ರೆ ಟೆನ್ ಪರ್ಸೆಂಟ್ ಕಮಿಷನ್ ಸಿಗುತ್ತೆ. So sorry ten percent brokerage commission, okay, ಮಾಫಿ ಆಗುತ್ತೆ. ಸೊ ಮಾಫಿ ಆಗೋದ್ರಿಂದ ನೀವು ಟೆನ್ ಪರ್ಸೆಂಟ್ ಬ್ರೋಕರೇಜ್ ಕಮಿಷನ್ ಕಮ್ಮಿ ಆಗೋದ್ರಿಂದ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ, right? So that's why you can open account under us. You can see the link below us. Okay, ನೋಡ್ಕೊಳ್ಳಿ, ಲಿಂಕ್ ನೋಡಿ ಓಪನ್ ಮಾಡಿ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ವಿಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.